ನೋಡಿ ನಮ್ಮನೆ ಮುದ್ದು ನೋಡಿ, ಮುದ್ದು ಒನ್, ಇದು ಒಂದೇ ಮುದ್ದು, ಇದು ಎರಡನೇ ಮುದ್ದು ನಮ್ಮ ಮನೆಗೆ. ಇದು ಒಂಥರ ಮಗು ಆಗ್ಬಿಟ್ಟಿದೆ. ತಂದಾಗ ಯಾಕಪ್ಪ ತಂದು ಅನ್ನಿಸ್ತು, ಕೂದಲೆಲ್ಲ ಉದುರುತ್ತೆ ಬೇಡ ಅನ್ನಿಸ್ತು. ಆದರೆ ಇವತ್ತು ಇದನ್ನು ಬಿಟ್ಟು ಇರೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಇದು ಮರಿ ಹುಟ್ಟುತ್ತೆ ಫ್ರೆಂಡ್ಸ್, ಮರಿ.
ನಮ್ಮ ಶೂಟು ಏನಾರು ಮರಿ ಹಾಕ್ರೆ ಲಾಗ್ ಮಾಡ್ತೀನಿ ನಿಮಗೆ. ನೋಡಿ ನೋಡಿ ಆಟ ನೋಡಿ, ನಮ್ಮ ಹುಡುಗಿದು ಆಟ ನೋಡ್ರಿ. ಮುದ್ದು ಮಾಡಬೇಕಮ್ಮ ನಿನಗೆ, ಮುದ್ದು ಮಾಡಬೇಕಾ, ಮುದ್ದು ಮಾಡಬೇಕಮ್ಮ? ಹ್ಞೂ, ಮುದ್ದು ಮುದ್ದು, ತಲೆ ಸವರಿ ತಲೆ ಸವರಿ ಅಂತ ಹೇಳುತ್ತೆ. Friends, welcome back to my YouTube channel. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಹೋಪ್ ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನಾನು ಏನು ಟಾಪಿಕ್ ತೊಗೊಬಂದಿದ್ದೀನಿ ಅಂತ ಹೇಳಿದ್ರೆ, ತುಂಬ ದಿನ ಆಗಿತ್ತು vlog ಮಾಡಿ, ಅದಕ್ಕೇ. ಸೊ ನೋಡಿ, ಫ್ಲಿಪ್ಕಾರ್ಟಲ್ಲಿ ನಾನು ರೀಸೆಂಟಾಗಿ ಮೊನ್ನೆ ಮನೆಯಲ್ಲೇ ಸೋಪ್ ಮಾಡೋದನ್ನ ನೋಡಿಕೊಂಡೆ. ಅದಕ್ಕೆ ಯಾಕೆ ನಾನು ಟ್ರೈ ಮಾಡ್ಬೋದು ಅಂದ್ಬಿಟ್ಟು ಆಲ್ರೆಡಿ ಒಂದು ಸರಿ ನಾನು ಪಿಯರ್ ಸೋಪಲ್ಲಿ ನಾನು ಟ್ರೈ ಮಾಡಿದ್ದೀನಿ. ಪಿಯರ್ ಸೋಪ್ ಹಾಕ್ಬಿಟ್ಟು ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಅದೆಲ್ಲ ಟ್ರೈ ಮಾಡಿದ್ದೆ. ಅದು ತುಂಬ ಚೆನ್ನಾಗಿತ್ತು. ಇಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ನಾನು ಇದನ್ನು ಮಾಡಿದ್ದೆ, ಮನೆಯಲ್ಲೇ ಮಾಡಿದ್ದೀನಿ ಕ್ಯಾರೆಟ್ ಸೋಪ್ ಅಂತ. ಅಂದರೆ ಪಿಯರ್ ಸೋಪ್ ಹಾಕ್ಬಿಟ್ಟು ಕ್ಯಾರೆಟ್ ಎಲ್ಲ ರುಬ್ಕೊಂಡು, ಅದೆಲ್ಲ ಗೊತ್ತಲ್ಲ, ನೀವು ನೋಡಿರ್ತೀರ ಬೇರೆ ಚಾನಲ್ಗಳಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಇದ್ದಾವಲ್ಲ, ಅದೇ ಥರ ನೋಡ್ಕೊಂಡು ಬಂದೆ. ನಿಜ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟನೂ ಆಯಿತು. ನೋಡಿ, ತಲೆಗೆ ಎಣ್ಣೆ ಹಚ್ಚಿದ್ದೀನಿ ನಾನು, ಆದರೂ ಕಲರ್ ಕಾಣಿಸ್ತು ನನಗೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಮತ್ತು ನಾನು ಮೂಗು ಹತ್ರ ಯಾವಾಗಲೂ ಡ್ರೈ ಆಗಿಬಿಡೋದಿಲ್ಲಲ್ಲ, ಐಬ್ರೋ ಹತ್ರ ಅದೆಲ್ಲ ಚೆನ್ನಾಗಾಯಿತು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಇದು ಎಲ್ಲಪ್ಪ ಸಿಗುತ್ತೆ ಸೋಪ್ ಬೇಸು, ನಾವು ಟ್ರೈ ಮಾಡ್ಬೋದಲ್ಲ. ಬರೀ ಒಂದು ಪಿಯರ್ಸಲ್ಲಿ ಅರ್ಧ ಸೋಪ್ ಹಾಕಿದ್ದಕ್ಕೆ ಈ ಥರದ್ದು ಎರಡಾಗಿದೆ, ಎರಡು ಸೋಪ್ ಆಗಿದೆ, ಎರಡು ಮತ್ತು ಪ್ಲಸ್ ಇನ್ನೊಂದು ಸ್ವಲ್ಪ ಚಿಕ್ಕ ಬೌಲ್ಗೆ ಹಾಕಿದ್ದೆ, 3 ಸೋಪ್ ಆಗಿದೆ ಆಲ್ರೆಡಿ. ಹೆಚ್ಚು ಕಮ್ಮಿ ನಾನು ಆ ಪೀಸ್ಗಳನ್ನೇ ನಾನು 3-4 ಡೇಸಿಂದ ಯೂಸ್ ಮಾಡ್ತಿದ್ದೀನಿ. ಇದು ಇನ್ನೊಂದು ವೀಕ್ ಬರುತ್ತೆ. ಯಾಕೆ ನಾವು ಸೋಪು ಹೊರಗಡೆ ಬಂಡವಾಳ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದೆ ಇವಾಗ, ಆ ಥರ ಬಂಡವಾಳ ಹಾಕೋದೇನಕ್ಕೆ ಅಂದ್ಬಿಟ್ಟು ನಾನೇ ಇವಾಗ ಮಾಡ್ಕೊಳ್ಳೋಣ, ಯಾಕೆ ನಾವು ಮನೇಲಿ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು ನನ್ನ ಮನಸ್ಸು. ಸರಿ, ಇಲ್ಲಿ ಒಂದು ನಿಮಿಷ room door, toilet door close ಮಾಡಿಬಿಡೋಣ. ಇದಕ್ಕೊಂದು ಸ್ಕ್ರೀನ್ ತೊಗೊಬಂದು ಹಾಕಬೇಕು ಫ್ರೆಂಡ್ಸ್, ಡೋರ್ ನೀಟಾಗಿ ಮುಚ್ಚೋಕ್ಕಾಗೋದಿಲ್ಲ. ಸೊ ಮುಂಚೆ ಇದ್ದವ್ರು ಯಾರು ಡೋರೆಲ್ಲ ಇದು ಮಾಡಿದ್ದಾರೆ, ಹಂಗಾಗಿ ಸರಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ಫ್ಲಿಪ್ಕಾರ್ಟಲ್ಲಿ ನಾನು ಸೋಪ್ ಬೇಸ್ ತರಿಸಿದ್ದೀನಿ. ಓಪನ್ ಮಾಡೋಣವಾ, ಹೇಗಿದೆ ಅಂತ ನೋಡೋಣ, ಓಕೆನಾ? ನೀಟಾಗಿ ತೋರಿಸು, ನೀಟಾಗಿ ತೋರಿಸಪ್ಪ.
ನೀಟಾಗಿ ತೋರಿಸ್ತಿದ್ದೀನಿ.
ಈ ಥರ ನನ್ನ ಮಗಳು ಹಿಡ್ಕೊಂಡಿದ್ದಾಳೆ, ಇಲ್ಲ ಸ್ವಲ್ಪ ಓಪನ್ ಮಾಡಿದ್ದಾಳೆ ಆಲ್ರೆಡಿ. ನೋಡಿ, ಫ್ಲಿಪ್ಕಾರ್ಟಲ್ಲಿ ಪ್ರೈಸ್ ಇದು ಎಷ್ಟಿದೆ ಅಂತ ಹೇಳಿದ್ರೆ 150 ರುಪೀಸ್ ಇದೆ, 158 ರುಪೀಸ್ ಇದೆ. ನೀವು ತೊಗೋಬೋದು.
ನೋಡಿ, ಓಪನ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಓಪನ್ ಮಾಡಿದ್ದೀನಿ ನೋಡಿ ಹೇಗಿದೆ ಅಂತ. ಮತ್ತು ಸ್ಮೆಲ್ಲು ಕೂಡ ಭಾಳ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸ್ಮೆಲ್ ಒಂಥರ ಪಿಯರ್ ಸೋಪ್ ಥರ ಇದೆ, ಆದರೆ ಇದು ಸೋಪ್ ಬೇಸ್ ಅಷ್ಟೇ. ನೋಡಿ, 150 ರುಪೀಸ್ ಆರಾಮಾಗಿ ಕೊಡ್ಬೋದು. ಇದ್ರ ಮೇಲೆ MRP ಬಂದು 399 ಏನೋ ಇದೆ. ಆದರೆ ನನಗಿದು ಫ್ಲಿಪ್ಕಾರ್ಟಲ್ಲಿ ಬಂದು ಫ್ರೆಂಡ್ಸ್ 150 ರುಪೀಸ್ಗೆ ಸಿಕ್ತು. ಕೊಡ್ಬೋದು, 150 ರುಪೀಸ್ ಇದಕ್ಕೆ ಕೊಡ್ಬೋದು. ಯಾಕಂದರೆ ಇಷ್ಟು ಚಿಕ್ಕ ಪೀಸು ಕುಯ್ದ್ರೇ, ಇಷ್ಟು ಚಿಕ್ಕ ಪೀಸಲ್ಲೇ ನಮ್ಗೆ ಅರೌಂಡ್ ಫೋರ್ ಸೋಪ್ ಆಗ್ಬೋದು ಅನ್ಕೋತೀನಿ ಈ ಥರದ್ರಲ್ಲಿ. ಅಂಥದ್ರಲ್ಲಿ ನಾವು ಹೊರಗಡೆ ಯಾಕೆ ಬಂಡವಾಳ ಹಾಕಬೇಕು? ಸೋಪ್ಗಳ ರೇಟ್ ಅಷ್ಟೊಂದು ಜಾಸ್ತಿ ಆಗಿದೆ ಅಲ್ವಾ? ನೋಡೋಣ, ನಾವೇ ಮನೇಲಿ ಟ್ರೈ ಮಾಡೋಣ ಅಂತಿದ್ದೀನಿ. ಟ್ರೈ ಮಾಡಿದೆ, ನನಗೆ ಇಷ್ಟ ಆಯಿತು, ಅದಕ್ಕೆ ಇದನ್ನು ತರಿಸ್ಕೊಂಡಿದ್ದೀನಿ. ನೋಡೋಣ, ನಾನೇನಾದರೂ ಸೋಪು ಮಾಡಿದ್ರೆ, ಮನೇಲಿ ಮಾಡಿದ್ರೆ, ನೆಕ್ಸ್ಟ್ ಕ್ಯಾರೆಟ್ ಸೋಪ್ ಮಾಡಿದ್ರೆ ನಾನು ನಿಮ್ಗೆ ಖಂಡಿತ vlog ಮಾಡಿ ಹಾಕ್ತೀನಿ. ನೀವೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನನಗೆ ಸಪೋರ್ಟ್ ಮಾಡಬೇಕು. ಇನ್ಮೇಲೆ ಆದಷ್ಟು vlog ಮಾಡ್ತೀನಿ. ಯಾವ ಥರ vlog ಮಾಡಬೇಕು, ಯಾವ ಥರ vlog ಮಾಡಬೇಕು, ಯಾವ ಟಾಪಿಕ್ ಇಟ್ಕೊಂಡು vlog ಮಾಡಬೇಕು ಅಂತ ನನಗೆ ದಯವಿಟ್ಟು ಯಾರಾದರೂ ನಂಗೆ ಗೊತ್ತಿದ್ದರೆ ಐಡಿಯಾ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಸೊ ಅಡುಗೆ ಮನೇಲಿ ತುಂಬ ಕೆಲಸ ಇದೆ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ. ಇವತ್ತು ನಾನು ಏನು ಅಡುಗೆ ನೋಡಿ, ಮನೆ ತುಂಬ ಹೇಗೆ ಬಿಸಾಕಿದ್ದಾಳೆ ಅಂತ ನನ್ನ ಮಗಳು, ಮನೆಯೆಲ್ಲ ಹೇಗೆ ಬಿಸಾಕಿದ್ದಾಳೆ ಅಂತ ನೋಡಿ. ಇವತ್ತು ನಾನು ಮನೇಲಿ ಏನು ಅಡುಗೆ ಮಾಡಿದ್ದೆ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಏನೇನು ಮಾಡಿದ್ದೀನಿ. ಮುದ್ದೆ, ಉಪ್ಸಾರು, ಖಾರ, ಉಪ್ಸಾರು, ಇಷ್ಟೆಲ್ಲ ಆದಮೇಲೆ ಪಲ್ಯ ಮಾಡಲೇಬೇಕಲ್ವಾ, ಅದಕ್ಕೆ ಸೊಪ್ಪಿನ ಪಲ್ಯ. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಅಡುಗೆ ಮಾಡಿದ್ದೆ ಮಧ್ಯಾಹ್ನ. ಸೊಪ್ಪಿನ ಪಲ್ಯ ಸ್ವಲ್ಪ ಖಾಲಿ ಉಳ್ಕೊಂಡಿದೆ, ಇನ್ನು ಇಷ್ಟು ಪಾತ್ರೆಗಳಿದ್ದಾವೆ, ಇದೆಲ್ಲ ತೊಳಿ. ಮತ್ತು ಅಂದಾಗೆ ನಾನು ಇನ್ನೊಂದು ವಿಷಯ ಏನಪ್ಪ ಹೇಳ್ಬೇಕಂತ ಹೇಳಿದ್ರೆ, ಸೋಪು ಅದು ನಾನು ಕ್ಯಾರೆಟ್ ಸೋಪ್ ಯೂಸ್ ಮಾಡಿದ್ನಲ್ಲ, ಅದು ಯೂಸ್ ಮಾಡಿದ್ರೆ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದರೆ ಬಂದಾಗ ಮುಖ ಗಿಖ ತೊಳಿತೀನಲ್ವ, ಅದಕ್ಕೆ ನೋಡಿ ಹೇಗಿದೆ. ಇದು ಮಿಕ್ಕಿತ್ತು, ಆ ಬಾಕ್ಸ್ಗೆ ಹಾಕಿ ಮಿಕ್ಕಿತ್ತು, ಇದನ್ನು ಒಂದು ತಟ್ಟೆಗೆ ಉಯ್ದಿಟ್ಟಿದೆ. ಕ್ಯಾರೆಟು ಇದೆಲ್ಲ ಹಾಕ್ಬಿಟ್ಟು ಅಲೋವೆರಾ ಜೆಲ್ ಹಾಕಿದೆ, ಕ್ಯಾರೆಟ್ ಹಾಕಿದೆ ಅಷ್ಟೇ ಫ್ರೆಂಡ್ಸ್. ಯಾವ ಇದು ಹಾಕಿಲ್ಲ ನಾನು, ಅದೇ ಪಿಯರ್ ಸೋಪ್ ಹಾಕಿದೆ ಅಷ್ಟೇ. ನೋಡಿ ನೊರೆ ಬರ್ತಿದೆ ಮತ್ತು ಚೆನ್ನಾಗೂ ಇದೆ, ಸಾಫ್ಟ್ ಆಗುತ್ತೆ. ನನಗೇನೋ ಇಷ್ಟ ಆಯಿತು. ನಾವು ಸುಮ್ಮನೆ ಮನೇಲಿ ಕ್ಯಾರೆಟ್ ಪ್ಯಾಕು ಅದು ಇದು ಹಾಕ್ತಾ ಇರ್ತೀವಲ್ವ, ಅದ್ರ ಬದಲು ಇದು ಅಂತೇಳಿ ನನಗೊಂದು ಐಡಿಯಾ ಬಂತು, ನನಗೆ ಖುಷಿನೂ ಆಯಿತು. ಸೊ ನಾನು ಸೋಪ್ ಬೇಸ್ ತರ್ತೀನಲ್ಲ, ಅದಕ್ಕೆ ನಾನು ಸ್ಮಾಲ್ vlog ಮಾಡಿ ಹಾಕೋಣ ನಿಮಗೆಲ್ಲ ಅಂತೇಳಿ. ಓ ನೋಡಿ, ನಮ್ಮ ಕಿಚನ್, ಇದು ನಮ್ಮ ಕಿಚನ್ ಫ್ರೆಂಡ್ಸ್. ನೋಡಿ ನಮ್ಮ ಕಿಚನ್ ಹೇಗಿದೆ ಅಂತ ಈಗ ಇಟ್ಕೊಂಡಿದ್ದೀನಿ. ಬಡವ್ರ ಮನೆ ಕಿಚನ್ ಇನ್ನು ಹೇಗಿರುತ್ತೆ. ಒಂದಿನ ನಾನು ಹೋಮ್ ಟೂರ್ ಮಾಡ್ತೀನಿ ನಿಮಗೆ, ಹೋಮ್ ಟೂರ್ ಮಾಡಿ ನಿಮಗೆ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಅಲ್ಲಿವರೆಗೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಜಾಸ್ತಿ ಜಾಸ್ತಿ ವ್ಯೂಸ್ ಕೊಟ್ಟರೆ ತಾನೇ ನಾನು ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ. ಯಾವುದು ವ್ಯೂಸ್ ಬರದೆ ಹೋದರೆ ನಮಗೆ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರೋಲ್ಲ, ಇರೋ ವೀಡಿಯೋ ನೋಡಲಿ ಅಂತ ಅನಿಸುತ್ತೆ ಒಂದೊಂದು ಸರಿ. ನೋಡಿ ಇಲ್ಲಿ ನೋಡಿ ನಮ್ಮ ಶುಟಿ, ಶುಟಿ ಬಮ್ಮ ಬಮ್ಮ.
ಬಾ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೆಂಗೆ ಮಾಡ್ತಾ ಇದ್ದಾಳೆ ನೋಡಿ, ಹೆಂಗೆ ಆಟ ಆಡ್ತಾ ಇದ್ದಾಳೆ ನೋಡಿ. ಇದನ್ನು ಅವ್ರ ಅಪ್ಪನಿಗೆ ಹೇಳ್ಬಿಟ್ಟು ಇವಳು ಸಮ್ಮರು ನಾನು ಆಟ ಆಡಬೇಕು, ಒಬ್ಬಳೇ ಇದ್ದೀನಿ, ಯಾರು ಫ್ರೆಂಡ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ಫ್ಯಾನ್ ಎತ್ತಾಕ್ತೀವಲ್ಲ ಅದಕ್ಕೊಳು ಹಿಂಗೆ ತೊಟ್ಲು ಕಟ್ಟಿಸ್ಕೊಂಡು ಆಟ ಆಡ್ತಾ ಇದ್ದಾಳೆ ನೋಡಿ. ನೋಡಿ ನೋಡಿ, ನಮ್ಮ ಶೂಟಿ ಬಂತು. ಶೂಟಿಮ್ಮ, ಓನ ಓನೆ ಮುದ್ದು, ಹೇಯ್ ಹೇಯ್, ಯಾರು ನೀವು?